ಸರ್ ಅದೇ ಏನಂದ್ರೆ ನಾನು ನವೆಂಬರ್ ಧರ್ಮಸ್ಥಳಕ್ಕೆ ಹೋಗಿದ್ದೆ ಮೊದಲೇನಾಗಿ ನಾನು ಫಸ್ಟ್ ಹೇಳ್ಬಿಡ್ತೀನಿ ಕೆಲವರು ಧರ್ಮಸ್ಥಳ ಅಂದ್ರೆ ನನ್ಗೆ ಗೊತ್ತಿರೋ ಹಂಗೆ ಕೆಲವರು ವರ್ಷಕ್ಕೆ ಸತಿ ಹೋಗೇ ಹೋಗ್ತಾರೆ ಕೆಲವರು ತಿಂಗಳಿಗೆ ಹೋಗ್ತಾರೆ ಕೆಲವರು ವಾರಕ್ಕೆ ಹೋಗ್ತಾರೆ ನಾನು ಆತರ ರೆಗ್ಯುಲರ್ ವಿಸಿಟರ್ ಅಲ್ಲ ನಾನು ಟೂ ತೌಸಂಡ್ ಒಂದ್ ಸತಿ ನಾನು ಅಮ್ಮನ ಜೊತೆ ಹೋಗಿದ್ದೆ ಅಲ್ಲಿ ರೂಮ್ ಎಲ್ಲ ಸಿಗ ಸ್ವಲ್ಪ ಕಷ್ಟ ಆಗಿತ್ತು ಆಮೇಲೆ ಆಮೇಲೆ ಹೆಂಗೋ ಒಂದ್ ರೂಮ್ ಸಿಕ್ಕು ಕಾಡಿ ಬೇಡಿ ಒಂದ್ ರೂಮ್ ಸಿಕ್ಕಿ ಕೊನೆಗೆ ಈ ಸ್ನಾನದ ಮನೆ ಅಂದ್ರೆ ಒಂದ್ ಕಾಮನ್ ಇರ್ತರ ಇತ್ತು ಅಲ್ಲೆಲ್ಲ ಮಾಡ್ತಿದ್ರು ಒಂತರ ಹಿಂಸೆ ಆಗಿತ್ತು ಬಿಟ್ರೆ ದೇವ್ರ ದರ್ಶನ ಎಲ್ಲ ತುಂಬಾ ಆಗಿತ್ತು ಅದಾದ್ಮೇಲೆ ಆ ಕಡೆ ಹೋಗ್ಲೇ ಇಲ್ಲ ಈ ಸದಿ ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಹೋಗೋ ಒಂದ್ ಪರಿಸ್ಥಿತಿ ಬಂತು ಏನೋ ಮನ್ಸಿಗೆ ತುಂಬಾ ಏನೋ ಒಂದ್ ಪ್ರೇರಣೆ ಅಂತ ಹೇಳ್ತಾರಲ್ಲ ಕೆಲವು ಸತಿ ಹೋಗ್ಲೇ ಬೇಕು ಅಂತ ಆಯ್ತು ಆಮೇಲೆ ಈ ಸತಿ ನಾನು ಒಬ್ಳೇ ಹೋಗೋ ಪರಿಸ್ಥಿತಿ ಬಂತು ಮನೇಲಿ ಯಾರು ಬರೋ ಸಂದರ್ಭದಲ್ಲಿ ಇರ್ಲಿಲ್ಲ ಅದು ದಿನ ನಾ ಹೇಳಿದ್ನಲ್ಲ ಏನೋ ಒಂದ್ ಸಿಚುವೇಶನ್ ಹೆಂಗಿತ್ತು ಅಂದ್ರೆ ದೇವಸ್ಥಾನಕ್ ಹೋಗಿ ದೇವ್ರಿಗೆ ಪ್ರಾರ್ಥನೆ ಸಲ್ಸ್ ಬರೋಣ ನಾವೇ ದೇವರನ್ನ ನೋಡ್ಕೊಂಡ್ ಅಂದ್ರೆ ಕೆಲವ್ ಈಗ ಮನೇಲೂ ದೇವ್ರಿಗೆ ಬರ್ತಾನೆ ನೆನ್ಸ್ಕೊಂಡ್ರೆ ಭಕ್ತಿ ಇದ್ರೆ ಎಲ್ಲ ಅಲ್ಲೇ ನಿಂತಲ್ಲ ದ್ ಬರ್ಬೋದು ಆದ್ರೆ ಒಂದ್ ಸತಿ ಏನೋ ಒಂದ್ ಧರ್ಮಸ್ಥಳ ಹೊಡೋಗೋಣ ಅಂತ ಒಂದ್ ಮನ್ಸಿಗೆ ತುಂಬಾ ಸ್ಟ್ರಾಂಗ್ ಬಂತು ಆ ಟೈಮಲ್ಲಿ ಏನೋ ಒಂದ್ ಸಂಕಲ್ಪ ಇತ್ತು ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಅದೇ ನವೆಂಬರ್ ಮೊನ್ನೆ ಜಸ್ಟ್ ಕೊರಟೆ ನಿಜ ಹೇಳಬೇಕಂದ್ರೆ ನನ್ ಮನ್ಸಲ್ಲಿ ಒಂದ್ಥರ ಭಯ ಒಬ್ಳೆ ಹೋಗ್ತಾ ಇದ್ದೀನಿ ಸೌಜನ್ಯದ ಬಗ್ಗೆ ನಾನ್ ಜಾಸ್ತಿ ಫಾಲೋ ಮಾಡಿಲ್ಲ ಬಟ್ ಬೇದಾರ ಇತ್ತು ಹುಡ್ಗಿ ಹಿಂಗ್ ಆಯ್ತಲ್ಲ ಅಂತ ಅಂತ ಧರ್ಮಸ್ಥಳದಲ್ಲಿ ಈ ತರ ಕೊಲೆ ಆಗಿದೆ ಅಂದ್ರೆ ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ಅಂತ ಅಂದ್ರೆ ಮನ್ಸಿಗೆ ಬರೋದೇ ಹೆಸ್ರಲ್ಲೇ ಅಷ್ಟು ಒಳ್ಳೆ ವೈಬ್ ಇದೆಯಲ್ಲ ಧರ್ಮ ನಡಿಯತ್ತೆ ಏನೋ ಆಗಿರ್ಬೋದು ಬಿಡು ಅಂತ ಹಂಗೆಲ್ಲ ಧೈರ್ಯ ತಂದ್ಕೊಂಡ ಯಾಕೆ ಸಾಕು ಹೋಗ್ಬೇಕಿತ್ತಲ್ಲ ಮನ್ಸು ಎರಡ್ ತರ ಹೇಳತ್ತೆ ಒಬ್ಳೆ ಹೋಗ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ಅಂದ್ರೆ ಸೇಫ್ಟಿ ಇಲ್ವಲ್ಲ ಸರ್ ಬೆಂಗಳೂರು ಇಲ್ಲ ಇಂಡಿಯಾ ಎಲ್ಲೂ ಇಲ್ಲ ಹಾಗಾಗಿ ಮನ್ಸಿಗೆ ಭಯ ಬಂತು ಬಟ್ ಹಿಂಗೆ ಕೂತ್ರೆ ಎಲ್ಲೂ ಹೋಗಾಕಲ ನಾನ್ ಹೋಗ್ತಾರ ದೇವ್ರ ದರ್ಶನ ಮಾಡೋದಿಕ್ಕೆ ಯಾಕ ಹೆದ್ರಬೇಕು ದೇವ್ರ ಮೇಲೆ ಬಾರ ಹಾಕ್ ಹೊರಟೆ ಬಿಡೋಣ ಅಂತ ಸರಿ ಅಂತ ಹೊರಟೆ ಮತ್ತೆ ಈ ಟೂ ತೌಸಂಡ್ ಸಿಕ್ಸ್ಟೀನ್ ಇನ್ಸಿಡೆಂಟ್ ನೆನಪಾಯ್ತು ಲಾಸ್ಟ್ ಅಮ್ಮ ನಾನು ಎಲ್ಲ ಇದ್ವಿ ನಾವು ಕಾರಲ್ಲಿ ಹೋಗಿದ್ವಿ ಬಟ್ ಈ ಸರ್ತಿ ರಿಸ್ಕ್ ಆಗ್ಬೋದು ಒಬ್ಳಕ್ ಹೋದ್ರೆ ಅಂತ ಬುಕ್ ಮಾಡೋಣ ಅಂತ ಹೇಳಿ ರೂಮ್ ಎಲ್ಲ ನೋಡ್ದೆ ಮತ್ತೆ ಹೋಮ್ ಸ್ಟೇಗಳೆಲ್ಲ ಬುಕ್ ಮಾಡಕ್ ಸ್ವಲ್ಪ ಹೆದರಿಕೆ ನನ್ಗೆ ಅಷ್ಟು ಏನೋ ಒಂಥರ ಮೈಂಡ್ ಅಲ್ಲಿ ಒಂದ್ ಥಿಯರ್ ಇತ್ತು ಅನ್ನೊಂದ್ ಥಿಯರ್ ಅಂತಾರಲ್ಲ ಹೌದೌದು ಹೆಂಗ್ ಮಾಡಿದ್ರೆ ಏನೋ ಅಂತ ಹೇಳಿ ಸರಿ ಅಂತ ಅಂತೂ ಇಂತೂ ಧರ್ಮಸ್ಥಳದ ರಿಲೇಟೆಡ್ ಯಾವ್ದೋ ಒಂದು ಆನ್ಲೈನ್ ಅಲ್ಲಿ ಬುಕ್ ಮಾಡಿದೆ ಸಹಿಯಾದ್ರಿ ಅಂತ ಅನ್ಸುತ್ತೆ ಸರ್ ಅದು ಬುಕ್ ಮಾಡಿದೆ ಆಮೇಲೆ ಪೇಮೆಂಟ್ ಎಲ್ಲಾ ಆಯ್ತು ಆಮೇಲೆ ಇಮಿಡಿಯೇಟ್ಲಿ ಬಸ್ಸು ಪ್ರೈವೇಟ್ ಬಸ್ ಬುಕ್ ಮಾಡಿದೆ ಆ ಬೆಳಿಗ್ಗೆ ನಾಕ್ ಗಂಟೆಗೆ ಬಸ್ ಅಂದ್ರೆ ಗೊತ್ತಿತ್ತು ಫೋರ್ ಫೋರ್ ಓ ಕ್ಲಾಕ್ ಹಂಗೆ ಬಸ್ ಅಲ್ಲಿ ಇಡಿಯತ್ತೆ ಅಂತ ಫೋರ್ ಓ ಕ್ಲಾಕ್ ತುಂಬಾ ಮುಂಚೆ ಆಯ್ತಲ್ಲ ಅಂತ ಅನ್ಕೊಂಡೆ ಬಟ್ ಇರ್ಲಿ ಪರವಾಗಿಲ್ಲ ಬೇಗ ಆದಷ್ಟು ಬೇಗ ಬ್ರಾಹ್ಮಿ ಟೈಮಲ್ಲೇ ದೇವ್ರ ದೇವಸ್ಥಾನ ತೆಗ್ದಿದ್ರೆ ದರ್ಶನಾನು ಮಾಡ್ಬೋದು ಒಳ್ಳೇದು ಇರ್ಲಿ ಒಂದ್ ದಿನ ತಾನೇ ಅನ್ಕೊಂಡು ಏನೋ ಧೈಯ್ಯ ಮಾಡ್ಕೊಂಡ್ ಹೊರಟೆ ಆಮೇಲೆ ನಾಲ್ಕು ಗಂಟೆಗೆ ಬಸ್ ಇಡೀತು ನೀವು ಧರ್ಮಸ್ಥಳ ನಿಮ್ಗ್ ಗೊತ್ತಿರ್ಬೋದು ಅನ್ಸುತ್ತೆ ಈ ಬಸ್ ಅಲ್ಲಿ ನಿಲ್ಲಿಸ್ತಾರಲ್ಲ ಶೌಚಾಲಯ ಇದೆ ಅಲ್ವಾ ಅಲ್ಲಿಂದ ಲೆಫ್ಟಿಗೆ ಹೋದ್ರೆ ಈ ಸಹ್ಯಾದ್ರಿ ರೂಮ್ ಸಿಗತ್ತೆ ನನಗೆ ಊರಿನ್ ಪರಿಚಯ ಅಷ್ಟ್ ನೆನ್ಪಿಲ್ಲ ನಾನು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ನಾವು ಕಾರ್ ಮಾಡ್ಕೊಂಡ್ ಹೋಗಿದ್ದು ಹಾಗೆ ನಾನೇನ್ ಮಾಡ್ದೆ ನನ್ಗೆ ಒಂಥರ ಕೇಳಕ್ಕೂ ಭಯ ಯಾರನ ಪರಿಚಯ ಇಲ್ದಾರ ಊರು ಹೆಂಗೋ ಏನೋ ಒಬ್ಳ ಹೋಗ್ತಿದೀನಿ ಅದ್ ಕೇಳ ಆಗ್ಬಿಟ್ರೆ ಅಂತ ನಾನೇ ಒಂದು ಗೂಗಲ್ ಮ್ಯಾಪ್ ಎಲ್ಲ ಹಾಕೊಂಡು ಇದನ್ ಲೊಕೇಶನ್ ಹುಡುಕಕ್ ಟ್ರೈ ಮಾಡ್ದೆ ಏನೋ ಗೊತ್ತಿಲ್ಲ ಮಿಸ್ಟೇಕ್ ಆಗಿ ರೈಟಿಗೆ ಹಾಗಾಗಿ ಏನಾಯ್ತು ಅಂದ್ರೆ ಗೆ ಹೋದೆ ಒಂದ್ ಇಪ್ಪತ್ತಿಪ್ಪತ್ತೈದು ನಿಮಿಷ ನಡೆದೆ ಹೆದರಿಕೆ ಶುರುವಾಗೋಯ್ತು ಅಮ್ಮ ಬೈಯೋದಕ್ಕೂ ಮನೇಲಿ ಎಲ್ಲ ಬೈತಾರೆ ಹಿಂಗೆ ಆಗೋಯ್ತಲ್ಲ ಹೇಳ್ದಂಗೆ ಮಾಡ್ಕೊಂಡ್ನಲ್ಲ ಈಗ ಏನಾಗತ್ತೋ ಎಲ್ ಹೋಗಿ ಮುಟ್ಟತ್ತೋ ಅಂತ ಹೆದರಿಕೆ ಆಯ್ತು ಆಮೇಲೆ ಒಂದ್ ಧೈರ್ಯ ಮಾಡಿದೆ ಯಾರೋ ಒಬ್ಬ ವ್ಯಕ್ತಿ ನಡ್ಕೊಂಡ್ ಹೋಗ್ತಿದ್ರಾ ಈ ಸೈಡ್ ರೈಟ್ ಸೈಡಲ್ಲಿ ಸಿಚುವೇಶನ್ ಹೆಂಗಿತ್ತು ಬೇಗ ಸಹ್ಯಾದ್ರಿ ಎಲ್ಲಿದೆ ಅಂತ ಕೇಳಬೇಕಿತ್ತು ಸರ್ ಅಷ್ಟೇನೇನಿಲ್ಲ ಇದು ಸಹ್ಯಾದ್ರಿ ಎಲ್ ಬರುತ್ತೆ ಅಂತ ಕೇಳಲ ಸರ್ ಅವ್ನು ಕೇಳಿದ ಫಾಲೋ ಮಾಡ್ಕೊಂಡೆ ಬಂದ್ಬಿಟ್ಟು ಬಾ ಜೀವ ಬಾಯ್ ಬಂದಿತ್ತು ಬೆಳಗಿನ ಜಾವ ಕಚ್ಚಲ್ ಕಲ್ ಇದೆ ನೀವ್ ಹೇಳ್ತಾ ಜಾವ ಹ ಬೆಳಗಿನ ಜಾವ ನಾಲ್ಕು ಕಾಲು ಜೀವ ಬಾಯಿಗೆ ಬಂದಿದೆ ಹೆದರಿಕೆ ಆಗ್ತಾ ಇದೆ ನಾನು ನಾನೊಂಥರ ಹೆಂಗೆ ಅಂದ್ರೆ ಕೆಲವ್ ಸರಿ ತುಂಬಾ ತಲೆ ಕೆಟ್ಟ ಹೋದಾಗ ಏನೇ ಆಗ್ಲಿ ಪರ್ವಾಗಿಲ್ಲ ದೇವ್ರ ಇದ್ದಾನೆ ಆತರ ಧೈರ್ಯ ಮಾಡ್ಕೊಂಡು ದೇವ್ರ ಜಪ ಮಾಡಕ್ ಶುರು ಮಾಡಿದೆ ಏನಾದ್ರು ಆಗ್ಲಿ ನೋಡೇ ಬಿಡೋಣ ಇವತ್ತು ದೇವ್ರ ನಿಜವಾಗ್ಲೂ ಕರ್ಸ್ಕೊಂಡಿದ್ದಾನೆ ಅಂದ್ರೆ ದೇವ್ರು ಕಾಪಾಡ್ತಾನೆ ಇಲ್ಲ ಏನಾದ್ರು ಮಾಡ್ಲಿ ನೋಡೋಣ ಅಂತ ದೇವ್ರದ್ದು ಜಪ ಮಾಡ್ತಾ ಹೇಳ್ತಾ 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 ಹೋದ ಅವ್ನ್ ಬರ್ತಾನೆ ಇದ್ದಾನೆ ಇಪ್ಪತ್ತೈದು ಇಪ್ಪತ್ ನಿಮಿಷ ಪಲಾವ್ ಮಾಡಿದಾನೆ ಒಳೆಗ್ ನನಗೆ ಸಾಕಾಗೋಯ್ತು ಅವ್ನು ಏನಾದ್ರು ಅಂತ ಅಲ್ಲೇ ನಿಂತ್ಕೊಂಡು ಎರಡ್ ಕೈ ಮುಗಿದಿ ಅಪ್ಪ ತಂದೆ ದಯವಿಟ್ಟು ನಾನು ಬಿಟ್ಬಿಡು ನಾನು ಫಾಲೋ ಮಾಡ್ಬೇಡ ಅಂತ ಅಷ್ಟೊಂದಿಗೆ ನಾನ್ ಆಲ್ರೆಡಿ ಇಪ್ಪತ್ ಇಪ್ಪತ್ತೈದು ನಿಮಿಷ ಫಾಲೋ ಆಗೋಗಿದೆ ಅವ್ನ್ ಏನ್ ಅನ್ಸ್ತು ಅಂತ ಗೊತ್ತಿಲ್ಲ ಸ ಹೊರಟಿಡ ಅಷ್ಟೊಂದಿಗೆ ಜನಸಂದಣಿ ಶುರುವಾಯ್ತು ಯಾರೋ ಒಂದಷ್ಟ್ ಹೆಂಗಸ್ರುಗಳು ಸ್ನಾನಕ್ ಬರ್ತಿದ್ರು ನೀನ್ ಸ್ನಾನ ಮಾಡಿಲ್ವನಮ್ಮ ಯಾಕೆ ಹಿಂಗೆ ಬರ್ತಿದ್ಯಾ ಅಂದ್ರು ಏನ್ ಜಾಸ್ತಿ ಮಾತಾಡಿಲ್ಲ ಆಲ್ರೆಡಿ ನಂಗ್ ತಲೆ ಕೆಟ್ಟೋಗಿ ಬಿಡ್ತಿತ್ತು ಈ ಮನುಷ್ಯನಿಂದ ಬಿಡಿಸ್ಕೊಂಡ್ರೆ ಸಾಕಾಗಿತ್ತು ಅದ್ ಏನು ಅಂತ ಗೊತ್ತಿಲ್ಲ ಸರ್ ನಾನು ಇಷ್ಟ ಕೈ ಮುಗ್ದು ಬಿಟ್ಟು ನಾನು ಬಿಟ್ಬಿಡಪ್ಪ ನನ್ ಫಾಲೋ ಮಾಡ್ಬೇಡ ಅಂದೆ ಅದು ಅವ್ನ್ ಏನು ಅನ್ನಿಸ್ತು ಆ ಮಿನಿಟಿಗೆ ಏನಂತ ಏನಾಯ್ತು ಅಂತ ಗೊತ್ತಿಲ್ಲ ಬಟ್ ಅವ್ನ್ ಒಂದು ಅಬ್ಸರ್ವ್ ಮಾಡ್ದೆ ಸರ್ ನನ್ ಹತ್ರ ಬರ್ತಾ ಬರ್ತಾ ಪ್ಲೀಸ್ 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 ಅಂತ ಹೇಳ್ತಾನೆ ಇದ್ದ ಅದು ಏನು ಅಂತ ನಂಗ್ ಅರ್ಥ ಆಗ್ತಿಲ್ಲ ಅದ್ಬಿಟ್ಟು ಇನ್ನೇನು ಹೇಳ್ತಿಲ್ಲ ಕೊನೆಗೆ ನನಗೆ ಸರ್ಕಾರಿಗ್ ಬಂದೆ ವಾಪಾಸ್ಸು ಸರ್ಕಾಲಿಗೆ ಬಂದು ಇನ್ ರಿಸ್ಕ್ ತಗೊಳದ ಬೇಡ ಅಂತ ಒಂದು ಆಟೋ ತಗೊಂಡು ಮಿನಿಮಮ್ ಎಷ್ಟೋ ಫಾರ್ಟಿನೋ ಓ ಕೇಳೋದು ಹೋದೆ ಸಹ್ಯಾದ್ರಿಗೆ ಹೋದ್ಮೇಲೆ ಸ್ವಲ್ಪ ಹೆದ್ರಿಗೆ ಎಲ್ಲ ಸೆಟ್ಲ್ ಆದ್ಮೇಲೆ ದೇವ್ರ ದರ್ಶನಕ್ಕೆ ಹೋದೆ ದೇವ್ರ ದರ್ಶನಕ್ಕೆ ಅಂತ ಹೋದ್ರೆ ಅಂದ್ರೆ ನಾನು ಅಂದ್ರೆ ನಾನು ಪರ್ಪಸ್ ಇದ್ದಿದ್ದು ಟ್ರಿಪ್ ಮಾಡಬೇಕು ಫನ್ ಟ್ರಿಪ್ ಆದ್ರೆ ಅಲ್ಲ ಏನೋ ದೇವ್ರಲ್ಲಿ ಏನೋ ಒಂದ್ ಕಾನ್ವರ್ಸೇಷನ್ ಮಾಡ್ಬೇಕು ದೇವ್ರ ಪ್ರಾರ್ಥನೆ ಮಂಡಿಸ್ಬೇಕು ಅಂತ ಬಂದಿದ್ದು ಈಗ ನಿಮ್ಗೆಲ್ಲ ಗೊತ್ತಿದ್ಯೋ ಇವಾಗ ದೇವ್ರಿಗೆ ಜನ್ರಲ್ಲಿ ಧರ್ಮಸ್ಥಳದಲ್ಲಿ ಈ ತರ ಕಾಣ್ಗೆ ಅಂತ ಹಾಕ್ತಾರಲ್ಲ ಗೊಂಬೆಗಳನ್ನೆಲ್ಲ ಗೊತ್ತಾ ಸರ್ ನಿಮ್ಗೆ ಸುಬ್ರಹ್ಮಣ್ಯ ಉಡುಪಿ ಸರಿ ಉಡುಪಿ ಅಲ್ಲ ಸುಬ್ರಹ್ಮಣ್ಯದಲ್ಲಿ ಹೆಚ್ಚಿದೆ ಚಿಕ್ಕ ಕಾಣಿಕೆ ತರ ಹಾಕ್ತಾರೆ ಬೊಂಬೆ ತರ ಅದನ್ನ ಹಾಕ್ಬೇಕಂತ ನಾನು ಇಲ್ಲಿಂದಾನೇ ಅನ್ಕೊಂಡ್ ಹೋಗಿದ್ದೆ ನಮ್ಮಅಮ್ಮನ ಹೇಳಿದ್ರು ಅದು ಸಿಗತ್ತೆ ನಲ್ವತ್ತೈವತ್ ರೂಪಾಯಿ ಎಲ್ಲಾ ಸಿಗತ್ತೆ ಅಷ್ಟು ತಗೋ ಅಂತ ಸರ್ ಅದ್ ಹುಡುಕ್ ಎಲ್ಲೂ ಆ ಸ್ಟಾಲ್ ಇಲ್ಲ ಸರ್ ಎಲ್ಲೂ ಸಿಗ್ತಿಲ್ಲ ಅದು ಕೊನೆಗೆ ಯಾರನ್ನ ಕೇಳಲ್ಲ ನಿಮ್ಗ್ ನಿಮ್ಗ ಸಿಗತ್ತೆ ಅಂತ ಹೇಳಿದ್ರು ಸರ್ ನಿಮ್ ನಂಬಲ್ಲ ಗೊಂಬೆ ನಾನು ಎಲ್ಲಾ ಕಡೆ ತಗೊಳ್ತೀನಿ ಜನರಲ್ಲಿ ನಲ್ವತ್ತಿಂದ ಐವತ್ ರೂಪಾಯಿ ಇರೋದು ಐನೂರು ರೂಪಾಯಿ ಕೊಟ್ಟಿದ್ದಾರೆ ಸರ್ ಫೈವ್ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಇಟ್ಕೊಂಡ್ರು ಫಿಫ್ಟಿ ರುಪೀಸ್ ಇಟ್ಕೊಂಡ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಎಲ್ಲಿದೆ ಸರ್ ಅದು ಆಮೇಲೆ ಆಯ್ತು ಅಂದ್ರೆ ನಾನು ನನ್ಗೆ ಏನಂದ್ರೆ ಹಾಕ್ಲೇಬೇಕಿತ್ತು ಮನ್ಸಲ್ಲಿ ಅನ್ಕೊಂಡಿದ್ನಲ್ಲ ಅದ್ ಇಷ್ಟ ಇಲ್ಲ ಬಿಡಕ್ಕೆ ಸಿಗ್ತಾರು ಐನೂರು ರೂಪಾಯಿ ಕೊಟ್ಟು ತಗೊಂಡೆಲ್ಲ ಹಾಕ್ದೆ ಅಂದ್ರೆ ನಾನು ಏನ್ ಹೇಳಕ್ ಟ್ರೈ ಮಾಡ್ತಿದೀನಿ ಅಂದ್ರೆ ಫಸ್ಟ್ ಪಾಯಿಂಟ್ ನಂಬರ್ ಒನ್ ನಾವು ತೀರ್ಥಕ್ಷೇತ್ರಕ್ಕೆ ದೇವಸ್ಥಾನಕ್ ಹೋದ್ರೆ ಮನ್ಸಲ್ಲಿ ಏನಿರತ್ತೆ ಅಂದ್ರೆ ಭಕ್ತರು ಬಂದಿರ್ತಾರೆ ಎಲ್ಲ ಡೀಸೆಂಟ್ ಕ್ರೌಡ್ ಇರತ್ತೆ ಅನ್ಕೋತೀವಿ ಈ ತರ ಯಾರು ಅದ್ರ ಕೇಳಿದ ತಕ್ಷಣ ಹಿಂದೆ ಬರೋದು ತುಂಬಾ ಅನ್ಸೇಫ್ಟಿ ಸೇಫ್ಟಿನೇ ಇಲ್ಲ ಎಂತವ್ರೂ ಹೆದರಿಕೆ ಆಗುತ್ತೆ ಅದ್ರಲ್ಲೂ ಆ ಧರ್ಮಸ್ಥಳ ಅಂತ ಇರೋದ್ರಿಂದ ಹೆಸರಿಗ್ ತಕ್ಕಂತೆ ಜನ ಇರ್ಬೇಕು ಯಾಕೆ ಇಂತ ಜನಗಳಿದ್ದಾರೆ ಅನ್ನೋದು ಮೊದಲನೇದು ಎರಡನೇದು ಈಗ ನಿಮ್ಮ ಒಂದೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ಅಲ್ಲಿ ಅಲ್ಲಿ ಏನ್ ಗೊತ್ತಾ ಅಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಇದೆ ಈ ಧರ್ಮಸ್ಥಳದಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಇದೆ ಅಂದ್ರೆ ಆಟೋದವರು ಎಲ್ಲ ಎಲ್ಲರಿಗೂ ಡಿ ನಂಬರ್ ಕೊಟ್ಟಿದ್ದಾರೆ ಅಲ್ಲಿ ಅದು ಏನಾಗುತ್ತೆ ಅಂದ್ರೆ ಅವರು ಮಾತ್ರ ಅಲ್ಲಿ ಒಳಗಡೆ ಎಂಟ್ರಿ ಮಾಡಬೇಕು ಅವ್ರು ಮಾತ್ರ ಪ್ಯಾಸೆಂಜರ್ ಡಿ ಅಂದ್ರೆ ಧರ್ಮಸ್ಥಳ ಅಂತ ಅದು ಒಳ್ಳೇದಲ್ಲ ಅದು ಕೆಟ್ಟದೇ ಅದು

ಈ ಧರ್ಮಸ್ಥಳಕ್ಕೆ ಈ ಧರ್ಮಸ್ಥಳಕ್ಕೆ ಅಪರಿಚಿತ ಲೇಡೀಸ್ ಯಾರು ಬರ್ತಾರೆ ಅವ್ರನ್ನ ಈ ರೀತಿ ಫಾಲೋ ಮಾಡೋದು ತೀರಾ ಅಕಸ್ಮಾತ್ ಅವ್ರೀಕ್ನೆಸ್ ಏನಾದ್ರು ಗೊತ್ತಾಯ್ತು ಅಂದ್ರೆ ಅವ್ರನ್ನ ಬುಟ್ಟಿಗೆ ಹಾಕೊಳ್ಳೋದು ಹಾ ಅದನ್ನ ತಗೊಂಡೋಗಿ ಜನಿಗೆ ಕೊಡೋದು ಅಂತ ಕೆಲಸ ಅಲ್ಲಿ ತುಂಬಾ ವರ್ಷದಿಂದ ನಡೀತಾ ಇದೆ ಮೇಡಮ್ ಇವತ್ತು ನಿನ್ನೆದು ಅಲ್ಲ ಇದು ಹ್ಮ್ ತುಂಬಾ ವರ್ಷದಿಂದ ನಡೀತಾ ಇದೆ ಅಲ್ಲಿ ಅದನ್ನೇ ಅದೇ ನಡೀತಾ ಇರೋದ್ ಅಲ್ಲಿ so ಇದನ್ನೆಲ್ಲ ನಾವು ನೋಡಿ ನೋಡಿ ನಮಗೂ ಸಾಕಾಗ್ ಹೋಗಿದೆ ಅದಕ್ಕೋಸ್ಕರ ನಾವು ಸ್ವಲ್ಪ ಇವಾಗ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ ಏನ್ ವಿಡಿಯೋಗಳು ಗಳ್ ಹಾಕ್ಬೇಕು ಮಾಡ್ಬೇಕು ಅದ್ ಎಷ್ಟೋ ಜನ ಹೆಣ್ಮಕ್ಳದು ರೇಪ್ and murder ಆಯ್ತ್ ಅಲ್ಲಿ ಹಾ ಸರ್ ಈಗ ಗೊತ್ತಾಗ್ತಾ ಇದೆ ಒಂದೊಂದ್ ತಿಳ್ಕೊಂಡ್ ತಿಳ್ಕೊಂಡು ಒಂಥರ ತುಂಬಾ ಬೇಜಾರ್ ಅಂತ ಕ್ಷೇತ್ರದಲ್ಲಿ ಹಂಗ್ ಆಗ್ಲೇಬಾರ್ದು ಸರ್ ಎಲ್ಲಾನು ಏನಾಗಿದೆ ಗೊತ್ತಾ ಎಲ್ಲಾ ಕೇಸ್ಗಳು ಪತ್ತೆಯಾಗದ ಪ್ರಕರಣ ಅಂತ ಸಿ ರಿಪೋರ್ಟ್ ಅರ್ಥ ಮಾಡ್ಕೊಳ್ಳಿ ನೀವು ಪತ್ತೆಯಾಗದ ಪ್ರಕರಣ ಅಂದ್ರೆ ಯಾವುದಕ್ಕೂ ಸಾಕ್ಷಿ ಇಲ್ಲ ಅಕಸ್ಮಾತ್ ಸಾಕ್ಷಿ ಇದ್ರೆ ಅದನ್ನ ಅವನ್ನ ಸಾಯಿಸಿ ಬಿಡ್ತಾರೆ ಹೌದು ಹೌದು ಇಂಥದ್ದೇ ನಡೀತಾ ಇರೋದ್ರಲ್ಲಿ ಮತ್ತೆ ದೊಡ್ಡ ಭೂ ಮಾಫಿಯಾಗಳು ಅದು ಇದು ಸಿಕ್ಕಾಪಟ್ಟೆ ನಡೀತಾ ಇದೆ ಇದು ನಾವು ಹೇಳಕ್ ಹೋದ್ರೆ ಏನಾಗುತ್ತೆ ಗೊತ್ತಾ ನೀವು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ ನಮ್ಗೆ ಇಲ್ಲ ಸರ್ ಇದು ಇಲ್ಲಿ ನೋಡಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ ಕ್ಲೀನ್ ಸ್ಟೇಟ್ ಆಫ್ ಮೈಂಡ್ ಇಟ್ಕೊಂಡು ಬಂದಿದ್ದೀನಿ ಅನುಭವ ಅಂದ್ರೆ ನಾನು ಅಪಪ್ರಚಾರ ಮಾಡ್ದಂಗ್ ಆಗತ್ತಾ ಇಲ್ಲ ಅನ್ಸುತ್ತೆ ನಾನ್ ದೇವರ ಬಗ್ಗೆ ಅಲ್ಲ ದೇವ್ರ ಬಗ್ಗೆ ನಂಬಿಕೆ ಇದ್ದಕ್ಕೆ ನಾನು ಇವತ್ ನಿಮ್ ಜೊತೆ ಇನ್ನೂ ಮಾತಾಡ್ತಿದೀನಿ ಇವಾಗ ಇಲ್ಲಾಂದ್ರೆ ನಮ್ ಕತೆ ಏನಾಗ್ತಿತ್ತು ನನಗೂ ಗೊತ್ತಿಲ್ಲ ಈಗ ನೀವ್ ಹೇಳ್ದಂಗೆ ನನಗೂ ಮಂಜುನಾಥ ಸ್ವಾಮಿ ಮೇಲೆ ಅಣ್ಣಪ್ಪ ಸ್ವಾಮಿ ಮೇಲೆ ನನಗೂ ಭಕ್ತಿ ಇದೆ ನಾನು ದೈವ ಭಕ್ತನೇ ನಾನು ಆದ್ರೆ ಅಲ್ಲಿ ನಡೀತಾ ಇರೋ ವ್ಯವಹಾರಗಳು ಏನು ಯಾಕೆ ಎಲ್ಲರನ್ನ ಫಾಲೋ ಮಾಡ್ತಾರೆ ಯಾಕೆ ಲೇಡೀಸ್ ಬಂದ ತಕ್ಷಣ ಫಾಲೋ ಮಾಡ್ತಾರೆ ಅದು ಫಾಲೋ ಮಾಡ್ತಾ ಡಿ ಗ್ಯಾಂಗ್ ಯಾಕೆ ಫಾಲೋ ಅಂದ್ರೆ ಈಗ ನೀವು ಹೇಳೋ ರೀತಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರೇನು ಬೇರೆ ಯಾರು ಅಲ್ಲ ಅಂದ್ರೆ ಜಸ್ಟ್ ನಾನು ಏನೋ ಗೊತ್ತಿಲ್ಲ ನಾನು ಅದೃಷ್ಟ ಬದುಕಿ ಬಂದಿದೀನಿ ಅಷ್ಟೇ ಇಲ್ಲ ಮೇಡಂ ಈಗ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ ಈಗ ಈ ಧರ್ಮಸ್ಥಳ ಸುತ್ತಮುತ್ತ ಅನಾಥ ಶವಗಳು ಸಿಗುತ್ತೆ ಗೊತ್ತಾ ನಿಮ್ಗೆ ಅದು ಪೇಪರ್ ತಿಳ್ಕೊಳ್ತಾ ಇಷ್ಟು ಭಯಂಕರವಾದ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದೀವಲ್ಲ ಅನ್ಸುತ್ತೆ ಭಯಂಕರವಾಗಿದೆ ಸೂಸೈಡ್ ಮಾಡ್ಕೊಳ್ಳೋನು ಧರ್ಮಸ್ಥಳಕ್ಕೆ ಹೋಗ್ಬೇಕಾ ಬೇರೆಲ್ಲೂ ಜಾಗ ಇಲ್ವಾ ಬೇರೆಲ್ಲೂ ಜಾಗ ಇಲ್ವಾ ಸೂಸೈಡ್ ಮಾಡ್ಕೊಳ್ಳೋವನಿಗೆ ಧರ್ಮಸ್ಥಳದಲ್ಲೇ ಏನಕ್ಕೆ ಅನಾಥ ಶವಗಳು ಸಿಗುತ್ತೆ ನೇತ್ರಾವತಿನಲ್ಲಿ ಏನಕ್ಕೆ ಅನಾಥ ಶವಗಳು ಸಿಗುತ್ತೆ ಸ್ವಲ್ಪ ಯೋಚನೆ ಮಾಡಿ ಬೇರೆಲ್ಲೂ ಜಾಗ ಇಲ್ವಾ ಮೇಡಮ್ ಬೆಂಗಳೂರಲ್ಲಿ ಬೇಕಾದಷ್ಟು ಜಾಗ ಇದೆ ಅಲ್ಲ ಸೂಸೈಡ್ ಮಾಡ್ಕೊಳಗೆ ಇದು ಬೆಂಗಳೂರಿಂದ ಹೋದವರು ತುಂಬಾ ಜನ ಹೋಗಿ ಹೋಗಿ ಧರ್ಮಸ್ಥಳದಲ್ಲೇ ಸೂಸೈಡ್ ಮಾಡ್ಕೋತಾರೆ ಏನಕ್ಕೆ ಅನಾಥ ಶವ ಅಂತ ಅಲ್ಲಿ ಇದಾಗುತ್ತೆ ಸಿ ರಿಪೋರ್ಟ್ ಆಗುತ್ತೆ ಏನಕ್ಕೆ ಆಗುತ್ತೆ ಏನಕ್ಕೆ ಬೆಂಗಳೂರಲ್ಲಿ ರೈಲ್ವೆ ಟ್ರ್ಯಾಕ್ ಗಳು ಬೇಕಾದಷ್ಟು ಇದೆ ಅಲ್ಲ ಮನೇಲಿ ಅವನು ಹಗ್ಗ ತಗೋಬಹುದಲ್ಲ ಇಲ್ಲ ವಿಷ ಕುಡಿಬೋದಲ್ಲ ಅವನು ಏನಕ್ಕೆ ಈ ರೀತಿ ಅಲ್ಲೇ ಆಗುತ್ತೆ ಯೋಚನೆ ಅದೇ ಅದು ಏನಾಗಿದೆ ಗೊತ್ತಾ ಮೇಡಮ್ ಇದು ಸರ್ವಾಧಿಕಾರ ಆಗಿದೆ ದುಡ್ಡು ಅಂದ್ರೆ ದಿನ ದಿನ ನೀವು ವಿಷ ನೀವು ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಸೌಜನ್ಯ ಪರ ಹೋರಾಟ ಮಾಡ್ತಾರೆ ಯೂಟ್ಯೂಬ್ ಚಾನಲ್ಸ್ ಆ ವಿಷ ತಿಳ್ಕೊಂಡ್ರೆ ತುಂಬಾನೇ ಸಂತ ಆಗುತ್ತೆ ಜೀವನ ಬೇಕಾ ಸರ್ ನೋಡಿ ನಾನು ಯಾಕಿದ ಹೇಳ ಪಾಯಿಂಟ್ ನಂಬರ್ ಒನ್ ಇದು ಒಂದು ಎರಡ್ ನನ್ಗೆ ಗೊತ್ತಿಲ್ಲ ನಾನು ಯೋಚನೆ ಮಾಡ್ತಾ ಇದ್ದೇನಾದ್ರೆ ನಾನು ಅವತ್ತಿನ ದಿನ ದೇವರ ದರ್ಶನ ಎಲ್ಲ ಸೆಕೆಂಡ್ ಪಾಯಿಂಟಿಗೆ ಬರ್ತಾ ಇದೀನಿ ನಾನೀಗ ಗೊಂಬೆ ಅಂತ ಹೇಳಿದ್ರೆ ನನ್ನ ಹುಂಡಿಗೆ ಹಾಕೋದು ಹೌದು ನಾನು ಕೆಲವು ದೇವಸ್ಥಾನಗಳಲ್ಲಿ ಅದು ಸಿಕ್ಕಿದ್ರೆ ಆಗೋ ಸಂಪ್ರದಾಯ ಇದೆ ನಮ್ಗೆ ರೂಢಿ ಐ ತಿಂಕ್ ಎಲ್ಲಾರು ಹಾಕ್ತಾರೆ ಅನ್ಸುತ್ತೆ ನಮ್ದೆ ನಾವೇ ಹಾಕ್ತೀವಿ ಅಂತಲ್ಲ ಅದೊಂದು ಹೆಚ್ಚು ಅಂದ್ರೆ ನಲ್ವತ್ತರಿಂದ ಐವತ್ ರೂಪಾಯಿ ಸರ್ ಅಷ್ಟೇ ಅಷ್ಟೇ ಅವತ್ತಿನ ದಿನ ಸಹ ನಾನು ನನ್ ಗೊತ್ತಿಲ್ಲನೆ ಸುಬ್ರಹ್ಮಣ್ಯಕ್ಕೂ ಹೋದೆ ಬಸ್ ಅನ್ಕೊಂಡ್ರು ನನ್ ಹೋಗ್ಬೇಕಂತ ಏನು ಪ್ಲಾಂಟ್ ಇಲ್ಲ ಹೋದೆ ಅಲ್ಲಿ ಹೋಗ್ ಕೇಳ್ದೆ ಒಂದ್ ಅಂಗಡಿನಲ್ಲಿ ನಲ್ಲಿ ಅವ್ರು ಮುನ್ನೂರು ರೂಪಾಯಿ ಹೇಳಿದ್ರು ನೆಕ್ಸ್ಟ್ ಅಲ್ಲಿ ಹೋಗ್ ಕೇಳ್ದೆ ಅವ್ರು ಯಾರ ನಾಕ್ ಹಿಂದಿನ ಮಾತಾಡ್ತಿದ್ರು ಕನ್ನಡದವರನ್ನ ಕೇಳಿದಿಕೆ ನಲ್ವತ್ ರೂಪಾಯಿ ಅಂತೂ ಅದು ಓಕೆ ರೀಸನೇಬಲ್ ಅನ್ಸ್ತು ನಾನ್ ತಗೊಳಕ್ ಕೊಡೋದಷ್ಟೇ ತಗೊಂಡೆ ಯೋಚನೆ ಮಾಡ್ತಾ ಹೋದೆ ಉತ್ತರ ಸಿಗ್ಲಿಲ್ಲ ಯಾಕಿಲ್ಲ ಐನೂರು ರೂಪಾಯಿ ತಗೊಂಡ್ರು ಧರ್ಮಸ್ಥಳದಲ್ಲಿ ಏನು ಆಯ್ತು ಇದು ದುಡ್ಡು ಮಾಡೋದು ಒಂದು ಇದು ನಡೀತಾ ಇದೆಯಲ್ಲ ಇದೆಯಲ್ಲೂ ಸಾರಿ ನೋಡಿ ಇದೂ ಅಷ್ಟೇ ಒಂದ್ ರೀತಿ ಐವತ್ ರೂಪಾಯಿ ಇರೋದು ಐನೂರಕ್ ಮಾಡ್ತಾರೆ ಇದು ಯಾವ ಸರ ಅಂತ ಏನಂದ್ರೆ ಗೊತ್ತಿಲ್ಲ ಶಿವನ್ ದರ್ಶನ ಮಾಡಿದ್ಕೋ ಏನೋ ಸತ್ಯ ಅನಾವರಣ ಆಗ್ತಾ ಇಲ್ಲ ಗೊತ್ತಿರಲಿಲ್ಲ ಗೊತ್ತಿರ್ಲಿಲ್ಲ ನಿಜವಾಗ್ಲೂ ಶಿವನ್ ಬಗ್ಗೆ ದರ್ಶನ ಮಾಡಿಕ್ಕೆ ಶಿವ ತನ್ನೂರಲ್ಲಿ ನಡೀತಿರೋ ಅನ್ಯಾಯನ ನನ್ ಕಣ್ ಮುಂಚೆ ತೆರ್ಸಿಟ್ಟು ಒಂದ್ ರೀತಿ ನಾನ್ ನಿಂಗ್ ರಕ್ಷಣೆ ಕೊಟ್ಟೆ ಅಂತ ಹೇಳ್ತೀರಾನೇನೋ ಹಂಗು ಖುಷಿ ಆಗತ್ತೆ ನಿಜ ಬೇಕಾದ ಸೊಸೈಟಿ ಪರ್ಸ್ಪೆಕ್ಟಿವ್ ಇಂದ ನೋಡಿದ್ರೆ ಎಷ್ಟು ಜನಕ್ಕೆ ಯಾವ್ಯಾವ ತರ ತೊಂದ್ರೆ ಆಗಿದ್ಯೋ ಗೊತ್ತಿಲ್ಲ ಬಟ್ ಅಂದ್ರೆ ಹೋಗ್ ನಾನ್ ಬಂದ ವಾಪಸ್ ಈಗ ನಾನು ಅಂತ ತಗೊಂಡ್ರೆ ಸೆಲ್ಫಿಷ್ ಮಾತಾಡಿದಂಗಾಗುತ್ತೆ ಬಟ್ ಲಾರ್ಜರ್ ವ್ಯೂ ಅಲ್ಲಿ ನೋಡಿದ್ರೆ ಎಷ್ಟು ಜನಕ್ಕೆ ತೊಂದರೆ ಆಗಿದೆ ಅಂತನೂ ಬೇಜಾರು ಆಗುತ್ತೆ ಯಾಕೆ ಹಿಂಗ್ ನಡೀತಾ ಇದೆ ಅಂತ ಗೊತ್ತಿಲ್ಲ ಪಾಯಿಂಟ್ ಹೇಳ್ತೀನಿ ಗೊತ್ತಿಲ್ಲ ಪ್ರಿಪೇರ್ಡ್ ಆಗಿ ಕೆಲವು ಗಂಟೆ ತಗೊಂಡು ದೀಪ ಹಚ್ಚಕ್ಕೆ ಹೋಗಿದ್ದೆ ನಂಬಲ ದೀಪ ಹಚ್ಚಕ್ಕೆ ಬಿಡ್ಲಿಲ್ಲ ಅಂದ್ರೆ ನಾನು ಬಿಡ್ಲಿಲ್ಲ ಹದ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಹೊರಗಡೆನೆ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ ಅಂತ ಕೂತ್ಕೊಂಡೆ ಹೊರಗಡೆ ಇಟ್ಸ್ಬಿಟ್ರು ಮತ್ತೆ ನೋಡಕ್ ಹೋಗೋಣ ದೀಪಾನ ಅಂದ್ರೆ ಇಲ್ಲ ಎಷ್ಟ್ ಬಿಟ್ರಿ ಇವಾಗ ಅನ್ನಿಸ್ತಿದೆ ನನ್ಗ್ ಗೊತ್ತಿಲ್ಲ ನಾನ್ ತಪ್ಪಿದ್ರು ಇರ್ಬೋದು ಹೇಳ್ತಿದಿರಲ್ಲ ಜೈನ ಅಧಿಕಾರಿಗಳವರು ಹಿಂದುತ್ವದಲ್ಲಿ ದೀಪ ಹಚ್ಚೋಕ್ ಬಂದೇ ಬರುತ್ತೆ ಯಾವ್ದೇ ಸಂಕಲ್ಪ ಆಗ್ಲಿ ಪೂಜೆ ಆಗ್ಲಿ ದೀಪ ಹಚ್ಚ ಶುರು ಮಾಡಲ್ಲ ವಿರೋಧ ಮಾಡಿದ್ರಲ್ಲ ನಾನು ಅನ್ನಿಸ್ತಾ ಹೌದು ಅದೇ ಸರ್ ದೀಪ ಹಚ್ಚೋದ್ರಿಂದ ಏನೋ ಈಗ ನಾನೊಂದು ಹೇಳ್ತೀನಿ ಸರ್ ಆ ಹಚ್ಚೆಲ್ಲ ಕ್ರೈಮ್ ನಡೀತಾ ಇದೆ ದೀಪ ಹಚ್ಚೋದ್ ಕ್ರೈಮ್ ಅಲ್ವಲ್ಲ ಸರ್ ಅಲೋ ಮಾಡ್ಬೋದಿತ್ತಲ್ಲ ಹೌದು ಸೆಕ್ಯೂರಿಟಿ ಪೊಲೀಸ್ನವ್ರು ಏನೋ ಹಂಗಾಮ ಮಾಡೋ ತರ ಬಂದು ಇಲ್ಲಿ ಹಚ್ಚಕ್ ಬಿಡಲ್ಲ ಅಂತೆಲ್ಲ ಕೀನ್ ಮಾಡಿ ಕಳಿಸ್ಬಿಟ್ರು ಬಟ್ ಇದೇ ಇದೇ ತರ ಏನಂತಾರೆ ಇದೇ ಗುಂಪು ಯಾಕೆ ಒಂದು ಅನ್ಯಾಯ ಯಾಕೆ ಇರ್ಬೇಕಾದ್ರ್ ಬರಲ್ಲ ಅದಕ್ಕೆಲ್ಲ ಬರಲ್ಲ ಅಲ್ಲಿ ಎಲ್ಲದಕ್ಕೂ ಅಷ್ಟೇ ಮೇಡಮ್ ಆಗ್ಲಿ ಎಲ್ಲ ಏನೇ ಆಗ್ಲಿ ಯಾರಾದ್ರೂ ಒಂದು ಉಲ್ಟಾ ಮಾತಾಡ್ಬಿಟ್ರೆ ಅಂದ್ರೆ ಉಲ್ಟ ಅಂದ್ರೆ ಅಂದ್ರೆ ಆ ರೀತಿ ಅಲ್ಲ ಈಗ ಏನಾದ್ರೂ ಒಂದು ಅನ್ಯಾಯ ನಡೀತಾ ಇದೆ ಅಂತ ಮಾತಾಡ್ಬಿಟ್ರೆ ಅದ್ರ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಏನ್ ಮಾಡ್ತಾರ ಗೊತ್ತಾ ದಬ್ಬಾಳಿಕೆ ದಬ್ಬಾಳಿಕೆ ನಡೆಯುತ್ತೆ ಹ್ಮ್ ಅದು ಭಾರಿ ನಡೀತಾ ಇದೆ ಅಲ್ವಾ ಇವತ್ತು ನಿನ್ನೆಯಿಂದ ಅಲ್ಲ ಅದು ತುಂಬಾ ವರ್ಷ ನಡೀತಾ ಇದೆ ಅದು ಬಟ್ ಈಗ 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 ಎಲ್ರು ಮಾತಾಡ್ತಾ ಇದಾರೆ ಅಷ್ಟೇ ಇಲ್ಲ ನಾವು ವಿರೋಧ ಮಾಡ್ಬಿಟ್ರು ಬಟ್ ಇಷ್ಟ ಓಕೆ ಅದ ಅವ್ರ ದೇವಸ್ಥಾನ ರೂಲ್ಸ್ ಸರಿ ಬಟ್ ಇವಾಗ ಯೋಚನೆ ಮಾಡಿದ್ರೆ ಅನ್ಸುತ್ತೆ ಈಗ ನೀವು ಜೈನ ಜೈನಾಧಿಕಾರಿಗಳು ಅಂತ ಅದಕ್ಕೆ ಅಂತ ಅನ್ಕೋತೀನಿ ಅದ್ರ ಬಗ್ಗೆ ಗೊತ್ತಿಲ್ಲ ಮೇಡಂ ಮೇಡಮ್ ನಡೀತಾ ಇರೋದು ಇದು ತುಂಬಾ ನಡೀತಾ ಇದೆ ನಾನು ಹೋಗಿದ್ದು ಒಂದ್ ದಿನಕ್ಕಲ್ವಾ ನನಗೆ ಮೂರ್ ಅನುಭವ ಆಗಿದ್ದೆ ಇನ್ನು ಒಂದ್ ಎರಡ್ ದಿನ ಇದ್ದಿದ್ರೆ ನಾನೇ ಇಲ್ವೋ ಅಥವಾ ಇನ್ನೇನೇನ್ ಆಗ್ತಿತ್ತೋ ಗೊತ್ತಿಲ್ಲ ಅದ್ರ ನನ್ಗೆ ಅನ್ಸ್ತು ಗೊತ್ತಾ ಇದು ದೊಡ್ಡ ವಿಷ್ಯನೋ ಚಿಕ್ಕ ವಿಷಯನೋ ನಂಗೆ ಗೊತ್ತಿಲ್ಲ ಬಟ್ ನನ್ ಕಡೆಯಿಂದ ಒಂದ್ ಸ್ಮಾಲ್ ಅಳಿಲ್ ಸೇವೆ ನನ್ನ ವಾಯ್ಸಿಂದ ಏನಾದ್ರು ನಿಮ್ ಹೋರಾಟಕ್ಕೆ help ಆದ್ರೆ ತುಂಬಾ ಸಂತೋಷ ಆಗುತ್ತೆ ಇನ್ನೇನು ಉದ್ದೇಶನೂ ಇಲ್ಲ ಸರ್ ನನಗೆ ಅಷ್ಟೇ ನನ್ನ ರೀಸೆಂಟ್ ಆಗಿ ಅಂದ್ರೆ ನಾನ್ ಹೇಳೋದಲ್ಲ ನಾನು ಸೌಜನ್ ಕೇಸ್ ನ ಫಾಲೋ ಮಾಡೋದೆಲ್ಲ ಖಂಡಿತ ಮಾಡ್ತಿರ್ಲಿಲ್ಲ ಜಜ್ಮೆಂಟ್ ಬಗ್ಗೆನೂ ನಂಗೆ ಗೊತ್ತಿರ್ಲಿಲ್ಲ ಬಟ್ ನಾ ಹೇಳದ್ನಲ್ಲ ಊರಿಗೆ ಹೋಗ್ ಬಂದ್ಮೇಲೆ ಅದಾಗಲೇ ನನ್ ಮುಂದೆ ಇದೆಲ್ಲ ಬರ್ತಾ ಇದೆ ಕೆಲವ್ ಸತಿ ನಾವ್ ವಿಷಯಗಳನ್ನ ಕುಡ್ಕೊಂಡು ಹೋಗೋಣ ಅದೇ ನಮ್ ಕಣ್ಮ್ ಮುಂದೆ ಬಂದಿಲ್ಲ ಸಲ ಇದೆಲ್ಲ ಇವಾಗ ಆ ರೀತಿ ಆಗ್ತಾ ಇದೆ ಅಷ್ಟೇ ಹಾಗಾಗಿ ನಾನು ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀನಿ ಎವ್ರಿ ಡೇ ನಾನು ನೋಡ್ತೀನಿ ಎಲ್ಲ ಸರ್ ಅದು ಬೇಜಾರಾಗತ್ತೆ ಶಾಕ್ ಆಗತ್ತೆ ಎಂತ ಮನುಷ್ಯ ಇದ್ದಾರೆ ಅಂತ ಆನ್ಸರ್ ಕೊಟ್ರು ಸರ್ ಅಂದ್ರೆ ಇಂತ ಸೊಸೈಟಿಯಲ್ಲಿ ನಾವ್ ಇದೀವಲ್ಲ ಬೆದಕಿಸ್ತಿದೀವಲ್ಲ ಆ ಪಾಪ ಅಂತ ಅಷ್ಟೇ ಆಮೇಲೆ ಇನ್ನೊಂದು ಇನ್ನೊಂದು ಮೇಡಂ ಏನಂದ್ರೆ ನಾನು ಈಗ ನಾವಿಗ ಆ ಕ್ಷೇತ್ರದ ಬಗ್ಗೆ ಭಯ ಹುಟ್ಸ್ತಾ ಇಲ್ಲ ನಾವು ಅಲ್ಲಿ ಜಾಗೃತಿ ಮೂಡಿಸ್ತಾ ಇದೀವಿ ನಾವು ಇಂಗೇ ಇರೋ ಕಂಟೆಂಟ್ ಇಂದ ಎಲ್ಲ ಪಬ್ಲಿಕ್ ಅवेयरનેસ ತುಂಬಾ ಹೆಲ್ಪ್ ಆಗ್ತಾ ಇದೆ ಈಗ ಹೌದು ನಮ್ ನೆಕ್ಸ್ಟ್ ಟೈಮ್ ಹೋಗ್ದ್ರು ನೋ ಒಂದು ಮನ್ಸನ್ ಇಟ್ಕೊಂಡಿದ್ದೀವಿ ಸರ್ ಇದೆಲ್ಲ ಇದೆ ನಿಮಗೆ ಹೋದಾಗ ಹೋಗಬೇಕು ಆ ಬ್ಲೈಂಡ್ ಆಗೋದು ನಮಗೂ ಗೊತ್ತಿರಲ್ಲ ಸರ್ ಅಲರ್ಟ್ ಆಗಿರ್ತೀರಾ ನೀವು ನೆಕ್ಸ್ಟ್ ಟೈಮ್ ಹೋಗಬೇಕು ಅಲ್ವಾ ಆ ಆ ಒಂದು ಆ ಒಂದು ಉದ್ದೇಶಕ್ಕೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಷ್ಟೇ ಇನ್ನೇನಿಲ್ಲ ಅದರ ಬಗ್ಗೆ ಅಪಪ್ರಚಾರಾನೂ ಮಾಡ್ತಾ ಇಲ್ಲ ನಾವು ಅದ್ರ ನನ್ಕೊಂಡ್ನ ಬೆಳಿ ಸಹ ಇದ್ರಲ್ಲಿ ಅಪ್ಪ ಪ್ರಚಾರ ಏನಿಲ್ಲ ಆಮೇಲೆ ನಿಮ್ಗೆ ಮತ್ತೆ ಯಾರ್ಯಾರ ಹೋರಾಟದಲ್ಲಿ ಇದೀರೋ ನಿಮ್ ಎಲ್ಲರಿಗೂ ವಿಜಯ ಸಿಗ್ಬೇಕು ಅಂತ ನನ್ಗೆ ಅದೇ ವೇಟ್ ಮಾಡ್ತಾ ಇದೀನಿ ಯಾವಾಗ ಬೇಗ ಇದ್ರದ್ದು ಕ್ಲೋಸರ್ ಬೇಗ ನ್ಯಾಯ ಸಿಗ್ಬೇಕು ಅಂತ ನಿಮ್ಮಂತವರ ಸಪೋರ್ಟ್ ಪರ್ಸೆಂಟ್ ಆಗುತ್ತೆ ಒಂದ್ ಕುತೂಹಲ ಇದೆ ಕೇಳ್ತೀನಿ ಏನ್ ಅನ್ಕೋಬೇಡಿ ನಮ್ ಅಮ್ಮ ನ ಅಜ್ಜಿ ಅಜ್ಜಿ ಮನೇಲೆಲ್ಲಾ ಧರ್ಮಸ್ಥಳ ಅಂದ್ರೆ ಹೆಸರು ಹೇಳಕ್ ಭಯ ಪಡ್ತಾರೆ ಈಗ ನಾನೀಗ ಧರ್ಮಸ್ಥಳ ಅಂತ ಮನೇಲಿ ಹೆಸರು ಹೇಳ್ತಿದೀನಲ್ವಾ ನಾವ್ ಆಕ್ಚುಲಿ ಮನೇಲೂ ಹೆಸರು ಹೇಳಲ್ಲ ನಾವ್ ದೇವ್ರಿಗೆ ಅಷ್ಟ್ ಹೆದರ್ತೀವಿ ಇನ್ಸಿಡೆಂಟ್ ಹೇಳಿದ್ರು ನಮ್ಮ ಅಜ್ಜ ಯಾರ್ಗೋ ಹಿಂಗೆ ಜಮೀನು ಬಿಟ್ಕೊಟ್ಟು ಅವ್ರ ಏನೋ ಮೋಸ ಮಾಡ್ಬಿಟ್ರಂತೆ ಇರೀ ಒಂದ್ ಎರಡ್ ದಿನ ಅಂತ ಬಿಟ್ ಬಿಟ್ಕೊಟ್ರಂತೆ ಅವ್ರು ಇದಾವ್ರು ಇದು ಜಮೀನ್ ನಿಂದಲ್ಲ ಅಂತ ಹೇಳಿದ್ರಂತೆ ಸರ್ ನಾನು ನಾನೇನಾದ್ರು ಅನ್ಯಾಯ ಮಾರ್ಗದಲ್ಲಿದ್ರೆ ಅದೇ ದೇವರ ಹೆಸರು ಹೇಳದ್ರಂತ ಸರ್ ಮೂರ್